ಅಷ್ಟಕ್ಕೂ ಸಾರಿಗೆ ವೆಹಿಕಲ್ ಖುಷಿಯಾಗಿದೆ, ನಮ್ಮ ಪ್ರೈಸ್ ಖುಷಿಯಾಗಿದೆ, ಅಷ್ಟಕ್ಕೂ ಕಡಿಮೆ ರೇಟಲ್ಲಿ ಗಾಡಿ ಸಿಗ್ತಂತ ಸರ್ ಹೇಳ್ತಾ ಇದ್ದಾರೆ. ಹೇಳಿದ್ರೆ ಸರ್?
ಗ್ಯಾರಂಟಿ. ಆ ದುಡ್ಡಿಗೆ ಪರವಾಗಿಲ್ಲ, ನಮಗೆ ನಲವತ್ತಾರು ಸಾವಿರ ರೂಪಾಯಿಗೆ ಗಾಡಿ ಪರವಾಗಿಲ್ಲ, ಒಪ್ಕೊಂಡಿದ್ವಿ.
ಸರ್, ನಲವತ್ತಾರೂವರೆ ಸಾವಿರ ರೂಪಾಯಿಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಲ್ ಜುಪಿಟರ್ ಸಿಗುತ್ತೆ ಸರ್?
ಇಲ್ಲ, ಸಿಗೋದಿಲ್ಲ ಬಿಡಿ,
ಅ- ಕಷ್ಟ, ಅಪರೂಪ ಅಲ್ವಾ? ಏನಂತೀರಾ?
ಸಿಗೋಲ್ಲ, ಸಿಗೋದಿಲ್ಲ, ಕಷ್ಟ ಕಷ್ಟ.
ಕಷ್ಟ ಅಲ್ಲ ಸರ್? ನಿಮಗೆ ಹೇಗೆ ಸಿಕ್ಕಿತ್ತು ಸರ್?
ನಮಗೆ ನಿಮ್ಮ ಕಡೆ ಸಿಕ್ಕಿದ್ರೆ ಮೊಬೈಲ್ ನೋಡಿದ್ದು.
ಸರ್, ಹಾಗಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕಾ ಬೇಡವಾ?
ಮಾಡ್ಬೇಕು ಮಾಡ್ಬೇಕು, ಕಮ್ಮಿ ಗಾಡಿ ಸಿಗ್ತೇವೆ, ಪರವಾಗಿಲ್ಲ ಮಾಡಿ.
ಏನಕ್ಕೆ ಮಾಡಬೇಕು? ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಗಾಡಿ ಸಿಗ್ತಾ?
ಹಾಂ, ಸಿಕ್ಕೈತೆ, Guarantee.
ಹಾಗೆ ಅನ್ಕೊಂಡಿದ್ದೀರಾ? Correct, hundred percent definitely sir. ನಮಗೆ ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇವತ್ತು ಕಮ್ಮಿ ರೇಟಲ್ಲಿ ಗಾಡಿ ಸಿಕ್ಕಿದೆ, ನಿಮಗೆ ಖುಷಿಯಾಗಿದೆ. ಮುನ್ನೂರು ಕಿಲೋಮೀಟರ್ ದೂರದಿಂದ ಬಂದು ಹತ್ತು ಹದಿನೈದು ಸಾವಿರ ರೂಪಾಯಿ ನಿಮಗೆ ಸೇವ್ ಆಗಿದೆ, ನೀವು ದುಡಿದಿದ್ದೀರಾ ಅಂತ ಹೇಳ್ಬೋದಲ್ಲ ಸರ್? ಹೌದು. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಹಾಸನ ಜಿಲ್ಲೆಯಿಂದ ಚನ್ನರಾಯಪಟ್ಟಣ ತಾಲೂಕಿನಿಂದ ಹಿರೇಸೇವೆ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ಚಂದ್ರಶೇಖರ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಚಂದ್ರಶೇಖರ್ ಸರ್ ಅವರು ಏನು ಹೇಳ್ತಾರೆ ಅಂತ ಸರ್ ನಾವು ಕೇಳಲಿಕ್ಕಿದ್ದೇವೆ ಸರ್. ಮತ್ತೆ
ಎರಡು ಸಾವಿರದ ಇಪ್ಪತ್ತೆರಡು ಗಾಡಿ ತಗೊಂಡಿದ್ವಿ ಬಿಟ್ಟಾರ. ಸದ್ಯಕ್ಕೆ ಪರವಾಗಿಲ್ಲ ನಮ್ಮ ರೇಟಿಗೆ ಅಂತ ಅನಿಸ್ತೈತೆ. ಗಾಡಿ ತುಂಬ ಚೆನ್ನಾಗೈತೆ, ಲೇಡೀಸ್ ಗಾಡಿ. ನಾವು ಒಟ್ಟಲ್ಲಿ ಅಲ್ಲೇ ನೋಡಿದ್ವಿ, ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದು. ಅವರು ನಮಗೆ ಗಾಡಿ ಹಾಕಿ ಕಳಿಸ್ತೀವಿ ಅಂತ ಹೇಳಿದ್ರು, ನೆಲಮಂಗ್ಲ ಗಾಡಿ ಬರೋ ಗಾಡೀಲಿ. ನಮಗೆ ನಂಬಿಕಿತ್ತು ಪರವಾಗಿಲ್ಲ ಅಂತ. ಆರು ಇಲ್ಲಿ ಬಂದು ನೋಡಿದ್ವಿ, ಇನ್ನು ಪರವಾಗಿಲ್ಲ, ಒಟ್ಟು ಮೊಬೈಲ್ ನೋಡಿ ಗಾಡಿ ಹಾಕ್ಸ್ಬೋದು, ನಂಬಿಕೆ ಐತಿ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ಆರಾರು ತಿಂಗಳಿಂದ ಇದು ಮಾಡ್ತಾಯಿದ್ದೀವಿ.
ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ?
ನಂಬಿಕೆ ಐತೆ, ಗ್ಯಾರಂಟಿ ಐತೆ, ನಂಬಿಕೆ ಇದೆ.
ನಂಬಿಕೆ ಐತೆ ಸರ್. ನಮ್ಮ ಶೋರೂಮ್ ಬಗ್ಗೆ ಬೇರೆ ನೀವು ಮಾತಾಡ್ಲಿಕ್ಕೆ ಇಚ್ಛಿಸ್ತೀರಾ? ಅಂದ್ರೆ ನೀವು ಆರು ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ. ಹಾಸನದಿಂದ ಅದೆಷ್ಟೋ ಒಂದು ಸರ್, ಹಾಸನದಿಂದ ಹಾಸನದಿಂದ ಅದೆಷ್ಟೋ ಗ್ರಾಹಕರುಗಳು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡೋಗಿದ್ದಾರೆ. ಇವೆಲ್ಲ ವಿಡಿಯೋಗಳು ನೀವು ನೋಡಿದ್ದೀರಾ?
ನೋಡಿ ನೋಡಿ
ಇವೆಲ್ಲ ನೋಡ್ಬಿಟ್ಟು ನೀವೇನು ಹೇಳ್ತೀರಾ ಸರ್?
ಅಲ್ಲ, ಪ್ರತಿಯೊಬ್ಬರು ಬಂದು ತಗೊಂಡೋಗ್ಬೋದು, ನಿಮ್ಮ ದುಡ್ಡಿಗೆ ಪರವಾಗಿಲ್ಲ, ಗಾಡಿ ಕಮ್ಮಿ ಸಿಗ್ತೀವಿ ಅಂತ ಅನ್ಕೊಂಡಿದ್ದೀನಿ. ನಮಗೆ ಒಟ್ಟು ಪರವಾಗಿಲ್ಲ, ನೋಡೋಣ, ನಂಬಿಕೆ ಐತೆ ನೋಡೋಣ ಅನ್ಕೊಂಡಿದ್ವಿ, ಪರವಾಗಿಲ್ಲ, ನೀವು ಬಂದು ತಗೊಂಡೋಗ್ಬೋದು.
ಸರ್, ನಾವು ಕೊಟ್ಟ ವೆಹಿಕಲ್ ಪ್ರೈಸ್ ಬಗ್ಗೆ ನೀವೇನು ಹೇಳ್ತೀರಾ?
ನಮ್ಮ ರೇಟಿಗೆ ಪರವಾಗಿಲ್ಲ ಒಟ್ಟಲ್ಲಿ.
ಪರವಾಗಿಲ್ಲ ಸರ್. ನಾವು ಕೊಟ್ಟ ಗಾಡಿಗೆ ನಿಮಗೆ ಎಷ್ಟು ಸೇವ್ ಆಯ್ತು ಅಂತ ನೀವು ಅನ್ಕೊಳ್ತೀರಾ?
ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಸೇವಾ ಇದೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಹತ್ರ ಹತ್ರ ಸೇವ್ ಆಗಿರ್ಬೋದು, ಯಾಕಂದ್ರೆ ಇಪ್ಪತ್ತೆರಡು ಮಾಡಲಲ್ಲ ಸರ್, ಅಲ್ವಾ ಸರ್?
ಇರಲಿ, ನಾವು ಒಂದು ನಲವತ್ತೇಳು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ.
ಅದೇ ಒಂದು ಹದಿಮೂರು ಹದಿನೈದು ಸಾವಿರ ಸೇವ್ ಆಯ್ತು ಅಂದ್ರೆ ಖುಷಿ ಆಯ್ತಲ್ಲ ಸರ್?
ಸೇವ್ ಆಗ ಸೇವ್ ಆಗುತ್ತೆ, ಖುಷಿ ಐತೆ, ಏನು ತಪ್ಪೇನಿಲ್ಲ,
ಯಾಕಂದ್ರೆ ಮುನ್ನೂರು ಕಿಲೋಮೀಟ್ರ್ ನೀವು ಇಲ್ಲಿಗೆ ಬಂದು ನಿಮಗೆ ಒಂದು ಅಂದ್ರೆ ನಿಮಗೆ ನೀವೇನು ಅನ್ಕೊಂಡು ಬಂದಿದ್ದೆ ನಿಮಗೆ ಖುಷಿ ಆಯ್ತಲ್ಲ?
ಖುಷಿ ಆಯ್ತು, ಖುಷಿ ಆಯ್ತು, ಪರವಾಗಿಲ್ಲ,
ಅಂದ್ರೆ ಹಂಗಲ್ಲ, ನೀವು ಮುನ್ನೂರು ಕಿಲೋಮೀಟರ್ ದೂರದಿಂದ ಬಂದದಕ್ಕೆ ನಿಮಗೆ ವರ್ಕ್ ನಿಮಗೆ ಲಾಭ ಆಯ್ತಲ್ಲ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಏನು ಮೋಸ ಇಲ್ಲ, ಲಾಭ ಆಯ್ತು, ಏನು ಮೋಸ ಏನಿಲ್ಲ, ಪರವಾಗಿಲ್ಲ, ಅನುಕೂಲ ಆಯ್ತು.
ಓಕೆ, ಹಾಗೆ ನೋಡಿ ಫ್ರೆಂಡ್ಸ್, ಏನೇ ಇರಲಿ ಇವತ್ತು ಮುನ್ನೂರು ಕಿಲೋಮೀಟರ್ ದೂರದಿಂದ ಹಾಸನ ಜಿಲ್ಲೆಯಿಂದ ಚನ್ನರಾಯಪಟ್ಟಣ ತಾಲೂಕಿನಿಂದ ಹಿರೇಸೇವೆ ಗ್ರಾಮದ ಇವತ್ತು ನಮ್ಮನ್ನು ನಂಬ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮುನ್ನೂರು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ಚಂದ್ರಶೇಖರ್ ಸರ್ ಅವರು ಇವತ್ತು ನಮ್ಮ ಅಭಿಮಾನಿಯಾಗಿ, ನಮ್ಮ ಸಬ್ಸ್ಕ್ರೈಬರ್ ಆಗಿ, ನಮ್ಮ ಫಾಲೋವರ್ ಆಗಿ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಏನ್ ನಮ್ಮನ್ನು ನಂಬ್ಕೊಂಡು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದರು, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ಒಳ್ಳೆ ವೆಹಿಕಲ್ ಅನ್ನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಲ್ ಟಿ ವಿ ಎಸ್ ಜುಪಿಟರ್ ಅನ್ನು ಬರೀ ನಲವತ್ತಾರೂವರೆ ಸಾವಿರ ರೂಪಾಯಿಗೆ ನಾನು ಇವತ್ತು ಸಾರಿಗೆ ಕೊಡ್ತಾ ಇದ್ದೇನೆ, ಡೆಲಿವರಿ ಕೊಡ್ತಾ ಇದ್ದೇನೆ. ನಿನ್ನೆ ಮೊನ್ನೆ ಒಂದು ಒನ್ ವೀಕ್ ಕೂಡ ಆಗಲಿ, ಎರಡು ಮೂರು ದಿವಸ ಆಯಿತು. ಈ ವೆಹಿಕಲ್ ಅನ್ನು ನಮ್ಮ ಯೂಟ್ಯೂಬ್ ಚಾನಲ್ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಆಫರ್ ಅಂತ ಅಪ್ಲೋಡ್ ಮಾಡಿದ್ದೆ. ಅದೇ ವೆಹಿಕಲ್ ಅನ್ನು ನಾನೇನು ನಲವತ್ತಾರೂವರೆ ಸಾವಿರ ನಮ್ಮ ಯೂಟ್ಯೂಬ್ ಚಾನಲ್ ಆಫರ್ ಹಾಕಿ ಅಪ್ಲೋಡ್ ಮಾಡಿದ್ದೇನೆ, ಅದೇ ರೇಟಲ್ಲಿ ಸರ್ ಅಡ್ವಾನ್ಸ್ ಮಾಡಿಬಿಟ್ಟು ಅದೇ ರೇಟಿಗೆ ಪರ್ಚೇಸ್ ಮಾಡಿದರೆ ಒಂದು ರೂಪಾಯಿ ಚರ್ಚೆ ಮಾಡಲಿಲ್ಲ. ನಲವತ್ತಾರೂವರೆ ಸಾವಿರ ರೂಪಾಯಿ ಏನು ಆಫರ್ ಹಾಕಿದ್ದೇನೋ ಅದೇ ನಲವತ್ತಾರೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಸರ್. ಅಷ್ಟಕ್ಕೂ ಸಾರಿಗೆ ವೆಹಿಕಲ್ ಖುಷಿಯಾಗಿದೆ, ನಮ್ಮ ಪ್ರೈಸ್ ಖುಷಿಯಾಗಿದೆ, ಅಷ್ಟಕ್ಕೂ ಕಡಿಮೆ ರೇಟಲ್ಲಿ ಗಾಡಿ ಸಿಕ್ತಂತ ಸಾರಿ ಹೇಳ್ತಾ ಇದ್ದಾರೆ. ಹೇಳಿದ್ರೆ ಸರ್?
ಗ್ಯಾರಂಟಿ. ಆ ದುಡ್ಡಿಗೆ ಪರವಾಗಿಲ್ಲ ನಮಗೆ. ನಲವತ್ತಾರು ಸಾವಿರ ರೂಪಾಯಿಗೆ ಗಾಡಿ ಪರವಾಗಿಲ್ಲ, ಒಪ್ಕೊಂಡಿದ್ವಿ.
ಸರ್, ನಲವತ್ತಾರೂವರೆ ಸಾವಿರ ರೂಪಾಯಿಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಲ್ ಜುಪಿಟರ್ ಸಿಗುತ್ತೆ ಸರ್?
ಇಲ್ಲ, ಸಿಗೋದಿಲ್ಲ ಬಿಡಿ, ಸಿಗೋದಿಲ್ಲ, ಸಿಗಲ್ಲ, ಸಿಗೋದಿಲ್ಲ, ಕಷ್ಟ ಕಷ್ಟ ಐತಿ.
ಕಷ್ಟ, ಅಪರೂಪ ಅಲ್ವಾ? ಏನಂತೀರಾ? ಕಷ್ಟ ಅಲ್ಲ ಸರ್? ನಿಮಗೆ ಹೇಗೆ ಸಿಕ್ಕಿತ್ತು ಸರ್?
ನಮಗೆ ನಿಮ್ಮ ಕಡೆ ಸಿಕ್ಕಿದೆ, ನಾವು ಮೊಬೈಲ್ ನೋಡಿದ್ದು, ಪರವಾಗಿಲ್ಲ ನಮ್ಗೆ ಸಿಕ್ಕಿದೆ.
ಸರ್, ಹಾಗಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕಾ ಬೇಡವಾ?
ಮಾಡ್ಬೇಕು ಮಾಡ್ಬೇಕು, ಕಮ್ಮಿ ಗಾಡಿ ಸಿಗ್ತವೆ, ಪರವಾಗಿಲ್ಲ ಮಾಡಿ.
ಏನಕ್ಕೆ ಮಾಡಬೇಕು? ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಗಾಡಿ ಸಿಕ್ತಾ ಹಾಗೆ ಅನ್ಕೊಂಡಿದ್ದೀರಾ?
ಹಾಂ, ಸಿಕ್ಕೈತೆ, Guarantee.
Correct, hundred percent definitely sir. ನಮಗೆ ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇವತ್ತು ಕಮ್ಮಿ ರೇಟಲ್ಲಿ ಗಾಡಿ ಸಿಕ್ಕಿದೆ, ನಿಮಗೆ ಖುಷಿಯಾಗಿದೆ. ಮುನ್ನೂರು ಕಿಲೋಮೀಟರ್ ದೂರದಿಂದ ಬಂದು ಹತ್ತು ಹದಿನೈದು ಸಾವಿರ ರೂಪಾಯಿ ನಿಮಗೆ ಸೇವ್ ಆಗಿದೆ, ನೀವು ದುಡಿದಿದ್ದೀರಾ ಅಂತ ಹೇಳ್ಬೋದಲ್ಲ ಸರ್? ಹೌದು. ಏನೇ ಇರಲಿ, ಹಾಗೆ ಇವತ್ತು ಹಿರೇಸೇವೆ ಗ್ರಾಮದಿಂದ, ಚನ್ನರಾಯಪಟ್ಟಣ ತಾಲೂಕಿನಿಂದ, ಹಾಸನ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ನಂಬಿಕೊಂಡು ಚಂದ್ರಶೇಖರ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮುನ್ನೂರು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಏನ್ ನಮ್ಮ ನಂಬ್ಕೊಂಡು ವಿಸಿಟ್ ಮಾಡಿದ್ದಾರೆ, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ವೆಹಿಕಲ್ ಅನ್ನು ಡೆಲಿವರಿ ಕೊಡ್ತಾ ಇದ್ದೇನೆ, ಡೆಲಿವರಿ ಕೊಡ್ತಾ ಇದ್ದೇನೆ, ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಚಂದ್ರಶೇಖರ್ ಸರ್ ಅವರು ಇವತ್ತು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ, ಹಾಸನ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗಾಗಿ ಇದೇ ತರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಜಿಲ್ಲೆಯಿಂದಲೇ ಯಾವ ಯಾವ ಊರಿಂದಲೇ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ ನಮ್ಮ M M Sharafuddin YouTube channel ಅನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.